ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು ಇರುವತ್ತೈದು ಆಜಿ ಇರುವತ್ತೈದು ಬೊಲ್ಪುದ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ ಮಧುರ ಜೋಕುಲೆ ಬಾಬಾ ನಿಕ್ಲೆಗ್ ಪೊಸ ಪ್ರಪಂಚಗಾದ ರಾಜಯೋಗನು ಕಲ್ಪವೊಂದುಲ್ಲೆರ್. ಆಯ್ನೆಡ್ದವರ ಈ ಪರತ್ ಪ್ರಪಂಚದ ವಿನಾಶ ಅವಶ್ಯರ್ ಅವಶ್ಯವಾದ ಆಯ್ರುಂಡು. ಪ್ರಶ್ನೆ: ಮನುಷ್ಯರಡ ವಾ ಒಂಜಿ ಎಡ್ಡೆ ಅಭ್ಯಾಸವಾದ್ ಬುಡ್ತುಂಡು ಆಂಡ ಐರ್ದುಲ ಎಂಚಿನಲ ಪ್ರಾಪ್ತಿಯಾದಿಪ್ಪುಜಿ? ಉತ್ತರ: ಮನುಷ್ಯರಡ ಭಗವಂತನ ನೆನಪು ಮಲ್ಪುನವು ಒಂಜಿ ಅಭ್ಯಾಸ ಆದ್ ಬುಡ್ತುಂಡು. ಒವ್ವೇ ಪಾತೆರ ಬನ್ನಗ ಹೇ ಭಗವಂತ ಪಂದ್ ಪನ್ಪೆರ್. ಶಿವಲಿಂಗ ಎದುರುಡು ಬತ್ತು ಬುಡ್ಪುಂಡು. ಆಂಡ ಯಥಾರ್ಥ ಪರಿಚಯ ಇಜ್ಜಂದಿನ ಕಾರಣ ಪ್ರಾಪ್ತಿದಾಲ ಆಪುಜಿ. ಕುಡ ಸುಖ ದುಃಖನು ಭಗವಂತನೇ ಕೊರ್ಪೆರು ಪಂದ್ ಪಂಡದು ಬುಡ್ಪೆರು. ನಿಕುಲು ಜೋಕುಲು ಆ ರೀತಿ ಪನ್ಪುಜರು. ಓಂ ಶಾಂತಿ. ಬಾಬಾಗೆ ರಚಯಿತೆ ಪಂದ್ ಪನೊಡಾಪುಂಡು. ಒಯ್ತ ರಚಯಿತ? ಪೊಸ ಪ್ರಪಂಚದ ರಚಯಿತ. ಪೊಸ ಪ್ರಪಂಚಗ್ ಸ್ವರ್ಗ ಅತ್ತಂಡ ಸುಖಧಾಮ ಪಂದ್ ಪನೊಡಾಪುಂಡು. ಪುದರ್ನು ಪನ್ಪೆರು ಆಂಡ ತೆರಿಯೊಣುಜೆರ್. ಕೃಷ್ಣನ ಮಂದಿರೊಗುಲ ಸುಖಧಾಮ ಪಂದ್ ಲೆಪ್ಪೊಡಾಪುಂಡು. ಆಂಡ ಅವು ಎಲ್ಯ ಮಂದಿರವಾಂಡ್. ಕೃಷ್ಣೆ ವಿಶ್ವದ ಮಾಲೀಕಾದುಲ್ಲೆ. ಬೇಹದ್ದುದ ಮಾಲೀಕನು ಎಂಚ ಹದ್ದುದ ಮಾಲೀಕಾದ್ ಮಲ್ಪೆರು? ಕೃಷ್ಣನ ಮಸ್ತ್ ಎಲ್ಯ ಮಂದಿರಗು ಸುಖಧಾಮ ಪಂದ್ ಪನ್ಪೆರು. ಕೃಷ್ಣ ವಿಶ್ವದ ಮಾಲೀಕಾದುಲ್ಲೆ ಭಾರತೊಡೆ ಇತ್ತೆ ಪಂದ್ ಬುದ್ಧಿಡ್ ಬರ್ಪುಜಿ. ನಿಕ್ಲೆಗ್ಲ ಸಹ ಸುರುಕು ತೆರಿದಿ ತೆರಿದಿಜ್ಜಂಡ್. ಬಾಬಾಗ್ ಮಾತಲ ತೆರಿದುಂಡು. ಆರು ಸೃಷ್ಟಿದ ಆದಿ ಮಧ್ಯ ಅಂತ್ಯನು ತೆರಿಯೊಂದೆರು. ಇತ್ತೆ ನಿಕುಲು ಜೋಕುಲ್ಲ ತೆರಿಯೊಂದರು. ಬ್ರಹ್ಮ ವಿಷ್ಣು ಶಂಕರ ಏರು ಪನ್ಪುನವು ಪ್ರಪಂಚೊಡು ಏರೆಗ್ಲ ತೆರಿದಿಜಿ. ಶಿವ ಅಂತೂ ಸರ್ವಶ್ರೇಷ್ಠ ಭಗವಂತ ಆದುಲ್ಲೆರು ಎಡ್ಡೆವು. ಕುಡ ಪ್ರಜಾಪಿತ ಬ್ರಹ್ಮ ಒಲ್ಪೊರ್ದು ಬತ್ತೇರು? ಆರ್ಲ ಮನುಷ್ಯತ್ತೆ. ಪ್ರಜಾಪಿತ ಬ್ರಹ್ಮರ್ದ್ ಬ್ರಾಹ್ಮಣರ್ನ ಜನ್ಮ ಆವೊಡಿತ್ತುಂಡ ಅಕುಲು ಮುಲ್ಪನೆ ಉಪ್ಪೊಡತ್ತೆ. ಪ್ರಜಾಪಿತ ಪಂಡ ಬಾಯಿರ್ದ್ ಪಂಡ ಮುಖಾಂತರ ಪಂಡ ಪ್ರಜಾಪಿತ ಮುಖಾಂತರ ದತ್ತು ಮಲ್ತೊನ್ನಾರು. ನಿಕುಲು ಮುಖ ವಂಶಾವಳಿಯಾದುಲ್ಲರು. ಎಂಚ ಬ್ರಾಹ್ಮಣನು ಬಾಬಾ ತನ್ನ ಸ್ವಂತಾದ್ ಮಲ್ತೊಂದು ಮುಖವಂಶಾವಳಿಯಾದ್ ಮಲ್ತೊಂದೆರು ಪನ್ಪುನೇನು ನಿಕುಲು ತೆರಿಯೊಂದರು. ಬೇರಡ ಪ್ರವೇಶ ಮಲ್ತದು ಪನ್ಪೆರು ಬೇರು ಎನ್ನ ಬಾಲೆಲ ಆದುಲ್ಲೆರು. ಬ್ರಹ್ಮ ಪಂದ್ ಪುದರ್ ಎಂಚ ಬತ್ತುಂಡು, ಎಂಚ ಜನ್ಮ ಆಂಡ್ ಇಂದು ನಿಕ್ಲೆಗ್ ತೆರಿದುಂಡು. ಬೇತೇರ್ಲ ಇಂದೆನ್ ತೆರಿಯೊಂದಿಜ್ಜೆರು. ಪರಮಪಿತ ಪರಮಾತ್ಮೆ ಶ್ರೇಷ್ಠಾತಿ ಶ್ರೇಷ್ಠ ಪಂದ್ ಕೇವಲ ಮಹಿಮೆನು ಮಲ್ಪೆರು. ಆಂಡ ಆರು ಸರ್ವಶ್ರೇಷ್ಠ ಬಾಬಾ ಆದುಲ್ಲೆರು. ಎಂಕುಲು ಮಾತ ಆತ್ಮದ ಅಪ್ಪ ಆದುಲ್ಲೆರು. ಆರು ಬಿಂದು ರೂಪಡುಲ್ಲೆರು. ಅರಡ ಸೃಷ್ಟಿದ ಆದಿ ಮಧ್ಯ ಅಂತ್ಯದ ಜ್ಞಾನ ಉಂಡು ಪಂದ್ ಏರ್ನ ಬುದ್ಧಿಡ್ಲ ಬರ್ಪುಜಿ. ನಿಕ್ಲೆಗಿತ್ತ ಈ ಜ್ಞಾನ ಉಂಡು. ಸುರುಕು ಈ ಜ್ಞಾನ ಇಜ್ಜಂಡ್. ಬ್ರಹ್ಮ ವಿಷ್ಣು ಶಂಕರೇ ಪಂದ್ ಕೇವಲ ಮನುಷ್ಯರು ಪನ್ಪೆರಾಂಡ ಎಂಚಿನ ತೆರಿಯೊಂದಿಜೆರ್. ಆಯಿನೆಡ್ದಾವರ ಅಕ್ಲೆಗ್ ತೆರಿಪಾದ್ ಕೊರೊಡಾಪುಂಡು. ನಿಕುಲು ಮುಲ್ತ ಬುದ್ಧಿವಂತ ಆದುಲ್ಲರ್. ಬಾಬಾ ಜ್ಞಾನ ಸಾಗರ ಆದುಲ್ಲೆರ್. ಆರ್ ಎಂಕ್ಲೆಗ್ ಜ್ಞಾನೊನು ತೆರಿಪಾವೆರ್, ಓದವೆರ್ ಪನ್ಪುನವು ನಿಕ್ಲೆಗ್ ತೆರಿ ತೆರಿದುಂಡು. ಈ ರಾಜಯೋಗ ಸತ್ಯಯುಗ ಪೊಸ ಪ್ರಪಂಚಗಾದ್ ಉಂಡು. ಐರ್ದಾವರ ಅವಶ್ಯವಾದ್ ಪರತ್ ಪ್ರಪಂಚದ ವಿನಾಶ ಆವೊಡು. ಐಕಾದ್ ಈ ಮಹಾಭಾರತ ಲಡಾಯಿ ಉಂಡು. ಅರ್ಧಕಲ್ಪೊರ್ದು ನಿಕುಲು ಭಕ್ತಿ ಮಾರ್ಗದ ಶಾಸ್ತ್ರನು ಓದೊಂದು ಬೈದರ್. ಇತ್ತೆಂತೂ ಡೈರೆಕ್ಟ್ ಬಾಬಾರ್ದು ಕೇನುವರ್. ಬಾಬಾ ಕುಲ್ಲುದು ಒವ್ವೇ ಶಾಸ್ತ್ರನು ಪನ್ಪುಜೆರ್. ಜಪ ತಪ ಮಲ್ಪುನವು ಶಾಸ್ತ್ರನು ಓದುನವು ಮಾತಲ ಭಕ್ತಿಯಾದುಂಡು. ಇತ್ತೆ ಭಕ್ತೆರೆಗ್ ಭಕ್ತಿದ ಫಲ ಬೋಡು. ದಾಯೆ ಪಂಡ ಅಕುಲು ಭಗವಂತನೊಟ್ಟಿಗೆ ಮಿಲನ ಮಲ್ಪೆರೆಗಾದ್ ಈತೊಂಜಿ ಪರಿಶ್ರಮ ಮಲ್ಪುವೆರ್. ಆಂಡ ಜ್ಞಾನೊರ್ದೇ ಸದ್ಗತಿ ಆಪುಂಡು. ಜ್ಞಾನ ಬೊಕ್ಕ ಭಕ್ತಿ ಒಟ್ಟಿಗೆ ನಡಪೆರೆ ಸಾಧ್ಯ ಇಜ್ಜಿ. ಇತ್ತೆ ಭಕ್ತಿದ ರಾಜ್ಯ ಆದುಂಡು. ಮಾತೆರ್ಲ ಭಕ್ತ ಆದುಲ್ಲೆರ್. ಪ್ರತಿಯೊರಿಯನ ಬಾಯಿರ್ದುಲ ಓ ಭಗವಂತ ಪಂದ್ ಅವಶ್ಯವಾದ್ ಪಿದಯಿ ಬರ್ಪುಂಡು. ನಿಕ್ಲೆಗ್ ತೆರಿದುಂಡು ಆ ಬಾಬನೆ ತನ್ನ ಪರಿಚಯ ಕೊರ್ತೆರ್. ಯಾನ್ ಎಲ್ಯ ಬಿಂದು ಆದುಲ್ಲೆ, ಎನನೇ ಜ್ಞಾನ ಸಾಗರ ಪಂದ್ ಪನ್ಪೆರ್. ಯಾನ್ ಬಿಂದುಡ ಸಂಪೂ ಪೂರ್ಣ ಜ್ಞಾನ ಅಡಕವಾದುಂಡು. ಆತ್ಮೊಡೆ ಜ್ಞಾನ ಉಪ್ಪುಂಡು. ಅರೆನೆ ಪರಮಪಿತ ಪರಮಾತ್ಮ ಪಂದ್ ಲೆಪ್ಪೊಡಾಪುಂಡು. ಆರ್ ಪರಮಾತ್ಮ ಅರ್ಥಾತ್ ಮಾತೆರ್ದಲ ಶ್ರೇಷ್ಠಾತಿ ಶ್ರೇಷ್ಠ ಪತಿತ ಪಾವನ ಬಾಬನೆ ಸುಪ್ರೀಂ ಆದುಲ್ಲೆರತ್ತೆ. ಮನುಷ್ಯರು ಹೇ ಭಗವಂತ ಪಂದ್ ಪನ್ನಗ ಶಿವಲಿಂಗಗೆ ಲಿಂಗನೆ ನೆನಪುಗು ಬರ್ಪುಂಡು. ಅವು ಯಥಾರ್ಥ ರೀತಿರ್ದತ್ ಎಂಚ ಭಗವಂತನ ನಾಮಸ್ಮರಣೆ ಮಲ್ಪುನವು ಒಂಜಿ ಅಭ್ಯಾಸ ಆದ್ ಬುಡ್ತುಂಡು. ಭಗವಂತನೇ ಸುಖ ದುಃಖನು ಕೊರ್ಪೆ ಪಂದ್ ಪನ್ಪೆರ್. ಆಂಡ ನಿಕುಲು ಜೋಕುಲು ಈ ರೀತಿ ಪನ್ಪುಜರ್. ದಾಯೆ ಪಂಡ ಬಾಬಾ ಸುಖದಾತ ಆದುಲ್ಲೆರ್ ಪಂದ್ ನಿಕ್ಲೆ ತೆರಿದುಂಡು. ಸತ್ಯಯುಗೊಟು ಸುಖಧಾಮ ಇತ್ತುಂಡು, ಅಲ್ಪ ದುಃಖದ ಪುದರ್ ಇಜ್ಜಂಡ್. ಕಲಿಯುಗಡು ದುಃಖ ಉಂಡು, ಮುಲ್ಪ ಸುಖತ ಪುದರೇ ಇಜ್ಜಿ. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನೇ ಸರ್ವ ಆತ್ಮದ ಅಪ್ಪ ಆದುಲ್ಲೆರ್. ಆತ್ಮಲೆಗ್ ರಡ್ಡ್ ಜನ ಅಪ್ಪ ಉಲ್ಲೆರ್ ಪನ್ಪುನಲ ಸಹ ಏರೆಗ್ಲ ತೆರಿದಿಜ್ಜಿ. ಎಂಕುಲು ಮಾತೆರ್ಲ ಸಹೋದರೆರ್ ಪಂದ್ ಪನ್ಪೆರ್ ಪಂದಿತ್ತುಂಡ ಅವಶ್ಯವಾದ್ ಮಾತೆರ್ಲ ಒರಿ ಬಾಬನ ಜೋಕ್ಲಾಯರತ್ತೆ. ಆರ್ ಸರ್ವವ್ಯಾಪಿ ಆದುಲ್ಲೆರ್, ಎನಡಲ ಉಲ್ಲೆರ್ ನಿನಡಲ ಉಲ್ಲೆರ್ ಪಂದ್ ಕೆಲವೆರ್ ಪಂದ್ ಬುಡ್ಪೆರ್. ಅರೆ ನಿಕುಲಂತೂ ಆತ್ಮ ಆದುಲ್ಲರ್, ಇಂದು ನಿಕಲ್ನ ಶರೀರವಾದುಂಡು. ಕುಡ ಮೂಜನೇ ವಸ್ತು ಉಪ್ಪೆರೆ ಎಂಚ ಸಾಧ್ಯ? ಐಕ್ ಪರಮಾತ್ಮೆ ಪಂದ್ ಪನ್ಪರ್ ದಾನೆ. ಜೀವಾತ್ಮ ಪಂದ್ ಪನೊಡಾಪುಂಡು, ಜೀವ ಪರಮಾತ್ಮೆ ಪಂದ್ ಪನ್ಪುಜೆರ್. ಐನೆರ್ದಾವರ ಪರಮಾತ್ಮೆ ಸರ್ವವ್ಯಾಪಿ ಆಯೆರೆ ಎಂಚ ಸಾಧ್ಯ? ಬಾಬಾ ಸರ್ವವ್ಯಾಪಿ ಆದಿತ್ತೆರ್ಡ ವಿಶ್ವ ಪಿತೃತ್ವವಾದ್ ಬುಡ್ಪುಂಡು. ಮಾತೆರ್ಲ ಬಾಬಾ ಆಯೆರತ್ತೆ. ಬಾಬರ್ದು ಬಾಬಾಗ್ ಆಸ್ತಿ ತಿಕ್ಕುಂಡೆ, ಬಾಬರ್ದು ಜೋಕ್ಲೆಗ್ ಆಸ್ತಿ ತಿಕ್ಕುಂಡು. ಮಾತೆರ್ಲ ಬಾಬಾ ಆಯೆರೆ ಎಂಚ ಸಾಧ್ಯ? ಈತ್ ಎಲ್ಯ ಪಾತೆರಲ ಸಹ ಏರೆಗ್ಲ ಅರ್ಥ ಆದುಪ್ಪುಜಿ. ಐನೆರ್ದಾವರನೇ ಬಾಬಾ ತೆರಿಪಾವೆರ್, ಜೋಕ್ಲೆ ಯಾನ್ ಇನಿಕ್ ಐನ್ ಸಾವಿರ ವರ್ಷದ ಸುರುಕ್ಲ ಸಹ ನಿಕ್ಲೆನ್ ಏತ್ ಬುದ್ಧಿವಂತಾದ್ ಮಲ್ತುದೆ. ನಿಕುಲು ಸದಾ ಆರೋಗ್ಯವಂತೆರ್, ಐಶ್ವರ್ಯವಂತೆರ್, ಬುದ್ಧಿವಂತ ಆದುಲ್ಲರ್. ಏರೆರ್ದಲ ಹೆಚ್ಚಿನ ಬುದ್ಧಿವಂತರು ಬೇತೇರ್ಲ ಉಪ್ಪುಜೆರ್.
ನಿಕ್ಲೆಗಿತ್ತೆ ವಾ ತಿಳುವಳಿಕೆ ತಿಕ್ಕುಂಡೋ ಇಂದು ಕುಡ ಅಲ್ಪ ಉಪ್ಪುಜಿ, ಎಂಕುಲು ಕುಡ ತಿರ್ತ್ ಜಪ್ಪುವ ಪನ್ಪುನವು ಅಲ್ಪ ತೆರಿದುಪ್ಪುಂಡೆ. ಒಂಜಿ ವೇಳೆ ಇಂದು ತೆರಿದಿತ್ತುಂಡ ಅವು ಸುಖತ ಭಾಸ ಆದುಪ್ಪುಜಿ. ಈ ಜ್ಞಾನ ಐರ್ದ್ ಬೊಕ್ಕ ಪ್ರಾಯಲೋಪ ಆದ್ ಬುಡ್ಪುಂಡು. ಈ ನಾಟಕದ ಜ್ಞಾನ ಕೇವಲ ಇತ್ತೆನೇ ನಿಕಲ್ನ ಬುದ್ಧಿಡುಂಡು. ಬ್ರಾಹ್ಮಣರೇ ಅಧಿಕಾರಿಯಾದುಪ್ಪೆರ್. ಎಂಕುಲು ಇತ್ತೆ ಬ್ರಾಹ್ಮಣ ವರ್ಣದಕುಲಾದುಲ್ಲ ಪಂದ್ ನಿಕ್ಲೆಗ್ ತೆರಿದುಂಡು. ಬ್ರಾಹ್ಮಣರಿಗೆ ಬಾಬಾ ಜ್ಞಾನವನ್ನು ತೆರಿಪಾವೆರ್. ಕುಡ ಬ್ರಾಹ್ಮಣರು ಮಾತೆರೆಗ್ಲ ತೆರಿಪಾವೆರ್. ಗಾಯನಲ ಉಂಡು. ಭಗವಂತೆ ಬತ್ತುದು ಸ್ವರ್ಗದ ಸ್ಥಾಪನೆ ಮಲ್ತುದೆರ್. ರಾಜಯೋಗನು ಕಲ್ಪದೆರ್. ತೂಲೆ ಕೃಷ್ಣ ಜಯಂತಿನ ಆಚರಣೆ ಮಲ್ಪೆರ್. ಕೃಷ್ಣ ವೈಕುಂಠದ ಮಾಲೀಕಾದುಲ್ಲೆರ್ ಪಂದ್ ತೆರಿವೆರ್. ಆಂಡ ಆರ್ ವಿಶ್ವದ ಮಾಲೀಕಾದುಲ್ಲೆರ್ ಪಂದ್ ಬುದ್ಧಿಡ್ ಬರ್ಪುಜಿ. ಕೃಷ್ಣನ ರಾಜ್ಯ ಉಪ್ಪುನಗ ಬೊಕ್ಕ ಒವ್ವೆ ಧರ್ಮ ಇಜ್ಜಂಡ್. ಇಡೀ ವಿಶ್ವದ ಮಿತ್ತ್ ಆರ್ನವೇ ರಾಜ್ಯ ಇತ್ತುಂಡು. ಬೊಕ್ಕ ಜಮುನಾ ನದಿತ ಕೈತಲ್ಡ್ ಇತ್ತುಂಡು. ನಿಕ್ಲೆಗಿತ್ತೆ ಇಂದೆನ್ ಏರ್ ತೆರಿಪಾವೊಂದುಲ್ಲೆರ್? ಭಗವಾನ್ ವಾಚ ಬಾಕಿ ಒವು ಮಾತ ವೇದಶಾಸ್ತ್ರ ಇಂಚಿನೈನ್ ತೆರಿಪಾವೆರೋ ಅವು ಮಾತಲ ಭಕ್ತಿ ಮಾರ್ಗದ್ದಾದುಂಡು. ಮುಲ್ಪ ಅಂತೂ ನಿಕ್ಲೆಗ್ ಸ್ವಯಂ ಭಗವಂತನೇ ತೆರಿಪಾವೊಂದುಲ್ಲೆರ್. ಇಂದೆರ್ದ್ ಎಂಕುಲು ಪುರುಷೋತ್ತಮ ಆವೊಂದುಲ್ಲ ಪಂದ್ ನಿಕ್ಲೆಗ್ ಅರ್ಥ ಆದುಂಡು. ಎಂಕುಲು ಶಾಂತಿಧಾಮ ನಿವಾಸಿಯಾದುಲ್ಲ. ಐರ್ದ್ ಬೊಕ್ಕ ಎಂಕುಲು ಬತ್ತುದು ಇರುವತ್ತೊಂಜಿ ಜನ್ಮದ ಪ್ರಾರಬ್ಧನು ಭೋಗಿಸವ ಪಂದ್ ನಿಕಲ್ನ ಬುದ್ಧಿಡೇ ಉಂಡು. ನಿಕುಲು ಜೋಕ್ಲೆಗ್ ಆಂತರ್ಯಡು ಖುಷಿರ್ದ್ ಗದ್ಗದಿತ ಆದುಪ್ಪೊಡಾಪುಂಡು. ಬೇಹದ್ದುದ ಬಾಬಾ ಆಯಿನ ಶಿವಬಾಬಾ ಎಂಕ್ಲೆಗ್ ಓದಾವೊಂದುಲ್ಲೆರ್. ಆರ್ ಜ್ಞಾನ ಸಾಗರಲಾದುಲ್ಲೆರ್. ಸೃಷ್ಟಿದ ಆದಿ ಮಧ್ಯ ಅಂತ್ಯನು ತೆರಿಯೊಂದೆರ್. ಇಂಚಿನ ಬಾಬಾ ಎಂಕ್ಲೆಗಾದ್ ಬೈದೆರಿಂದಿತ್ತುಂಡ ಖುಷಿಟ್ ಉತ್ಸಾಹ ಬರ್ಪುಂಡು. ಬಾಬಾಗ್ ಪನ್ಪೆರ್, ಬಾಬಾ ಎಂಕುಲು ಇರೆನ್ ಎಂಕಲ್ನ ವಾರಸ್ದಾರಾದ್ ಮಲ್ತೊಂದ. ಬಾಬಾ ಜೋಕುಲ್ನ ಮಿತ್ತ್ ಬಲಿಹಾರಿ ಆಪೆರ್. ಕುಡ ಜೋಕುಲು ಪನ್ಪೆರ್, ಬಾಬಾ ಈರ್ ಬರ್ಪರ್ ಪಂದಿತ್ತಂಡ ಎಂಕುಲು ಇರೆಗ್ ಬಲಿಹಾರಿ ಆಪ ಪಂಡ ಇರೆನ್ ಬಾಲ್ಯಾದ್ ಮಲ್ತೊನುವ. ಬಾಬಾನ ವಾರಸ್ದಾರಾದ್ ಎಂಚ ಮಲ್ತೊನುವರು ಇಂದು ಗುಹ್ಯ ಪಾತೆರ ಆದುಂಡು. ತಮ್ಮ ಸರ್ವಸ್ವನು ಬಾಬಾಗ ಸಫಲ ಮಲ್ಪುನವು ಬುದ್ಧಿದ ಕೆಲಸವಾದುಂಡು. ಈ ಕೆಲಸವನ್ನು ಬಡವೆರ್ ಮಸ್ತ್ ಬೇಗನೆ ಮಲ್ಪೆರ್. ಸಾಹುಕಾರೆರ್ ಪರಿಶ್ರಮದ ಮಲ್ಪೆರ್. ಓಡೆ ಮುಟ್ಟಗ್ ಜ್ಞಾನವನ್ನು ಸಂಪೂರ್ಣ ತೆರಿಯೊನುಜೆರ್ ಅಡೆ ಮುಟ್ಟಗ್ಲ ಆತ್ ಸಾಹಸನು ದೀಪುಜೆರ್. ಬಡವೆರಂತೂ ಮಸ್ತ್ ಬೇಗನೆ ಪನ್ಪೆರ್, ಬಾಬಾ ಎಂಕುಲಂತೂ ಎಂಕಲ್ನ ವಾರಸ್ದಾರಾದ್ ಮಲ್ತೊನುವ, ಎಂಕಲ್ನ ಕೈತಲ್ ಉಪ್ಪುನಾಂಡಲ ಇಂಚಿನ ವಾರಸ್ದಾರಾದ್ ಮಲ್ತೊನ್ ಬೊಕ್ಕ ತಮ್ಮ ಶರೀರ ನಿರ್ವಹಣೆಯನ್ನು ಮಲ್ಪೊಡಾಪುಂಡು. ಕೇವಲ ಗೃಹಸ್ಥರು ನಿಮಿತ್ತರು ಪಂದ್ ತೆರಿದು ಉಪ್ಪೆರ ಉಪ್ಪೊಡಾಪುಂಡು. ಬಾಬಾ ಮಸ್ತ್ ಯುಕ್ತಿನ ತೆರಿಪಾವೆರ್. ಬಾಬಾ ಈತೆನೆ ತೂಪೆರ್. ಒವ್ವೇ ಪಾಪಕರ್ಮನು ಕಾಸುನು ವ್ಯರ್ಥ ಮಲ್ಪುಜತ್ತೆ. ಮನುಷ್ಯರನ್ನು ಪುಣ್ಯಾತ್ಮಾದ್ ಮಲ್ಪುನೆಟ್ ಕಾಸುನು ಉಪಯೋಗ ಮಲ್ಪೆರೆ ನಿಯಮದ ಅನುಸಾರವಾದ ಸೇವೆ ಮಲ್ತೊಂದುಲ್ಲೆರೆ ಇಂದೆನ್ ಪರಿಶೀಲನೆ ಮಲ್ತಲೆ. ಐರ್ದ್ ಬೊಕ್ಕ ಮಾತ ಸಲಹೆನು ಕೊರ್ಪೆರ್. ಈ ಬ್ರಹ್ಮಲ ಸಹ ವ್ಯಾಪಾರಡು ಈಶ್ವರಾರ್ಥವಾದ ಕಾಸುನು ದೆತೊನೊಂದುಲ್ಲೆರತ್ತೆ. ಅವು ಅಂತೂ ಪರೋಕ್ಷವಾದಿತ್ತುಂಡು. ಇತ್ತೆಂತೂ ಬಾಬಾ ಪ್ರತ್ಯಕ್ಷಡು ಬೈದೆರ್. ಎಂಕುಲು ಎಂಚಿನ ಮಾತೆನ್ ಮಲ್ಪೆನೋ ಐತ ಫಲನು ಈಶ್ವರೇ ನನೊಂಜಿ ಜನ್ಮಡು ಕೊರ್ಪೆರು ಪಂದ್ ಮನುಷ್ಯರು ತೆರಿವೆರ್. ಏರಾಂಡಲ ಮಸ್ತ್ ಬಡವೆರು ದುಃಖಿಯಾದಿತ್ತೆರಡ ಮೊಕುಲು ಅಂಚಿನ ಕರ್ಮನು ಮಲ್ತುದೆರ್ ಪಂದ್ ತೆರಿವೆರ್. ಎಡ್ಡೆ ಕರ್ಮನು ಮಲ್ತುದೆರ್ ಐನೆರ್ದಾವರ ಸುಖಿಯಾದುಲ್ಲೆರ್ ಪಂದ್ ಪನ್ಪೆರ್. ಬಾಬಾ ನಿಕುಲು ಜೋಕುಲೆಗ್ ಕರ್ಮದ ಗುಹ್ಯ ಗತಿಯನ್ನು ತೆರಿಪಾವೆರ್. ರಾವಣ ರಾಜ್ಯಡು ನಿಕಲ್ನ ಮಾತ ಕರ್ಮಲು ವಿಕರ್ಮ ಆಪುಂಡು. ಸತ್ಯಯುಗಟು ಬೊಕ್ಕ ತ್ರೇತಯುಗಟು ರಾವಣನೇ ಉಪ್ಪುಜಿ. ಆಯಿನೆಡ್ದಾವರ ಅಲ್ಪ ಒವ್ವೆ ಕರ್ಮ ವಿಕರ್ಮ ಆದ್ ಉಪ್ಪುಜಿ. ಮುಲ್ಪ ಏರ್ ಎಡ್ಡೆ ಕರ್ಮ ಮಲ್ತೆರ್ಡಲ ಅಕ್ಲೆಗ್ ಅಲ್ಪ ಕಾಲಗಾದ್ ಸುಖ ತಿಕ್ಕುಂಡು. ಆಂಡಲ ಸಹ ಒವ್ವಾಂಡಲ ಒಂಜಿ ರೋಗ ಏರುಪೇರುಲು ಇತ್ತುದೇ ಉಪ್ಪುಂಡು. ದಾಯೆ ಪಂಡ ಅಲ್ಪಕಾಲದ ಸುಖವಾದುಂಡು. ಇತ್ತೆ ಬಾಬಾ ತೆರಿಪಾವೆರ್ ಈ ರಾವಣ ರಾಜ್ಯನೇ ಸಮಾಪ್ತಿಯಾಯೆರುಂಡು. ರಾಮರಾಜ್ಯನು ಬಾಬಾನೇ ಸ್ಥಾಪನೆ ಮಲ್ತೊಂದುಲ್ಲೆರ್. ಈ ಚಕ್ರ ಎಂಚ ಸು ತಿರುಗುಂಡು ಪನ್ಪುನವು ನಿಕ್ಲೆ ತೆರಿದುಂಡು. ಭಾರತನೇ ಕೂಡ ಬಡ ರಾಷ್ಟ್ರ ಆದುಪ್ಪುಂಡು. ಭಾರತ ಇನಿಕ್ ಐನು ಸಾವಿರ ವರ್ಷದ ಸುರುಕು ಸ್ವರ್ಗವಾದಿತ್ತುಂಡು. ಈ ಲಕ್ಷ್ಮೀನಾರಾಯಣನ ರಾಜ್ಯ ಇತ್ತುಂಡು. ಸುರುಕು ಮೊಕಲ್ನ ರಾಜ್ಯಭಾರ ನಡತುಂಡು. ರಾಜಕುಮಾರಾಯನ ಶ್ರೀಕೃಷ್ಣೆ ಸ್ವಯಂವರಡ್ದು ಬೊಕ್ಕ ರಾಜಕುಮಾರೇ ನಾರಾಯಣೆ ಪಂದ್ ಪುದರ್ ಬತ್ತುಂಡು. ಇಂದೆನ್ ನಿಕುಲು ಇತ್ತೆ ತೆರಿಯೊಂದರು. ಆಯಿನೆಡ್ದಾವರ ನಿಕ್ಲೆಗ್ ಆಶ್ಚರ್ಯ ಆದುಪ್ಪುಂಡು. ಬಾಬಾ ಈರ್ ಇಡೀ ರಚಯಿತ ಬೊಕ್ಕ ರಚನೆದ ಜ್ಞಾನವನ್ನು ತೆರಿಪಾವರು. ಈರ್ ಎಂಕ್ಲೆಗ್ ಏತ್ ಶ್ರೇಷ್ಠ ವಿದ್ಯೆನ್ ಓದವರು. ಯಾನ್ ನಿಕ್ಲೆಗ್ ಬಲಿಹಾರಿ ಆಪೆ ಪಂಡ ಯಾನ್ ಇರೆಗ್ ಬಲಿಹಾರಿ ಆಪೆ. ಎಂಕುಲಂತೂ ಒರಿ ಬಾಬನ ವಿನಃ ಬೇತೆರ್ನ ನೆನಪು ಮಲ್ಪುಜಿ. ಅಂತ್ಯ ಮುಟ್ಟಲ ಓದೊಡಾಪುಂಡು. ಐರ್ದಾವರ ಶಿಕ್ಷಕನ ನೆನಪು ಮಲ್ಪೊಡಾಪುಂಡು. ಶಾಲೆಡ್ ಶಿಕ್ಷಕನ ನೆನಪು ಮಲ್ಪೊರತ್ತೆ. ಆ ಶಾಲೆಡಂಡಲ ಏತೊಂಜಿ ಜನ ಶಿಕ್ಷಕರು ಉಪ್ಪೆರು. ಪ್ರತಿಯೊಂಜಿ ದರ್ಜೆದ ಶಿಕ್ಷಕರು ಬೇತೆ ಬೇತೆ ಉಪ್ಪೆರು. ಮುಲ್ಪಂತೂ ಒರಿಯೇ ಶಿಕ್ಷಕ ಆದುಲ್ಲೆರ್. ಏತೊಂಜಿ ಪ್ರಿಯವಾಯಿನ ಶಿಕ್ಷಕ ಆದುಲ್ಲೆರ್. ಪ್ರಿಯವಾಯಿನ ಬಾಬಾ ಆದುಲ್ಲೆರ್. ಸುರುಕು ಭಕ್ತಿ ಮಾರ್ಗಡು ಅಂಧಶ್ರದ್ಧೆರ್ದ್ ನೆನಪು ಮಲ್ತೊಂದಿತ್ತ. ಇತ್ತೆಂತೂ ಡೈರೆಕ್ಟ್ ಬಾಬಾನೇ ಓದವೆರು. ಐರ್ದಾವರ ಏತೊಂಜಿ ಖುಷಿ ಉಪ್ಪುಂಡು. ಆಂಡ ಬಾಬಾ ಮರೆತು ಪೋಪ ಪಂದ್ ಪನ್ಪೆರ್. ಅಪಗ ಎಂಕಲ್ನ ಬುದ್ಧಿ ನಿಕ್ಲೆನ್ ದಾಯೆಗ್ ನೆನಪು ಮಲ್ಪುಜೋ ಗೊತ್ತಿಜ್ಜಿ. ಈಶ್ವರನ ಗತಿ ಮತ ಭಿನ್ನ ಪಂದ್ ಪನ್ಪೆರ್. ಬಾಬಾ ತಮ್ಮ ಸದ್ಗತಿದ ಪಥ ಮಸ್ತ್ ವಿಚಿತ್ರವಾದುಂಡು. ಇಂಚಿನ ಬಾಬಾನ ನೆನಪು ಮಲ್ಪೊಡತ್ತೆ. ಸ್ತ್ರೀ ತನ್ನ ಪತಿನ ಗುಣಗಾನ ಮಲ್ಪೊಲತ್ತೆ. ತನ್ನ ಪತಿ ಮಸ್ತ್ ಎಡ್ಡೆರ್, ಅರೆನ್ ಅರ್ನವು ಈತೊಂಜಿ ಸಂಪತ್ತುಂಡು ಪಂದ್ ಪಂಡುದು ಉಲಯಿಗ್ ಖುಷಿ ಉಪ್ಪುಂಡತ್ತೆ. ಮುಲ್ಪಂತೂ ಬಾಬಾ ಪತಿಯೆರೆಗ್ಲ ಪತಿ ಬಾಬನ ಬಾಬಾದುಲ್ಲೆರ್. ಇಂಬೆರೆರ್ದ್ ಎಂಕ್ಲೆಗ್ ಏತೊಂಜಿ ಸುಖ ತಿಕ್ಕುಂಡು. ದಾಯೆ ಪಂಡ ವಿದ್ಯೆರ್ದ್ ಸಂಪಾದನೆ ಆಪುಂಡು. ವಾನಪ್ರಸ್ಥೊಡ್ಲ ಗುರುಕುಲೆನ್ ಮಲ್ತೊನೊಡಾಪುಂಡು. ಬಾಬಾಲ ಸಹ ಪನ್ಪೆರ್, ಯಾನ್ ವಾನಪ್ರಸ್ಥೊಡು ಬೈದೆ, ಇಂಬೆರ್ಲ ವಾನಪ್ರಸ್ಥಿ, ಯಾನ್ಲ ವಾನಪ್ರಸ್ಥಿ ಆದುಲ್ಲೆ, ಎನ್ನ ಜೋಕುಲು ಮಾತೆರ್ಲ ವಾನಪ್ರಸ್ಥಿ ಆದುಲ್ಲೆರ್. ಅಪ್ಪ ಶಿಕ್ಷಕ ಗುರು ಮೂಜಿ ಜನಲ ಒಟ್ಟಿಗೆ ಉಲ್ಲೆರ್. ಬಾಬಾ ಶಿಕ್ಷಕಲ ಆದುಲ್ಲೆರ್, ಕುಡ ಗುರುವಾದ್ ಜೊತೆಟ್ ಲೆತೊಂದು ಪೋಪೆರ್. ಆ ಒರಿ ಬಾಬನೆ ಬಾಬನನೇ ಮಹಿಮೆಯಾದುಂಡು. ಈ ಪಾತೆರೊಲು ಬೇತೆ ಒವ್ವೇ ಶಾಸ್ತ್ರೊಡು ಇಜ್ಜಿ. ಬಾಬಾ ಪ್ರತಿಯೊಂಜಿ ಪಾತೆರೊನು ಎಡ್ಡೆ ತೆರಿಪಾದ್ ಕೊರ್ಪೆರ್. ಇಂದೆರ್ದಲ ಶ್ರೇಷ್ಠ ಜ್ಞಾನ ಬೊಕ್ಕ ಒವುಲ ಇಜ್ಜಿ. ಬೊಕ್ಕ ಐನ್ ತೆರಿಯೊನ್ನಂಚಿನ ಅವಶ್ಯಕತೆಲ ಉಪ್ಪುಜಿ. ಎಂಕುಲು ಮಾತೆನ್ಲ ತೆರಿಯೊಂದು ವಿಶ್ವದ ಮಾಲೀಕ ಆಪ. ಬೊಕ್ಕ ಮಾತೆನ್ಲ ಬೊಕ್ಕ ಬೊಕ್ಕ ಒಯಿನ್ಲ ಒಯಿನ್ ಮಲ್ಪ. ಇಂದು ಜೋಕುಲ್ನ ಬುದ್ಧಿಡ್ ಉಪ್ಪಡ್. ಅಪಗ ಖುಷಿ ಬೊಕ್ಕ ಅವ್ವೇ ನೆನಪುಡು ಉಪ್ಪುಂಡು.
ಪುಣ್ಯಾತ್ಮಾಯರ ಖಂಡಿತವಾದ ನೆನಪುಡುಪ್ಪೊಡು. ನಿಕಲ್ನ ಯೋಗನು ತುಂಡು ಮಲ್ಪುನವು ಮಾಯದ ಧರ್ಮವಾದುಂಡು. ಯೋಗಡೆ ಮಾಯ ವಿಘ್ನನು ಪಾಡುಂಡು. ಅಪಗ ನಿಕುಲು ಮರೆತು ಪೋಪರು. ಮಾಯದ ಮಸ್ತ್ ಬಿರುಗಾಳಿಲು ಬರ್ಪುಂಡು. ಇಂದು ಸಹ ನಾಟಕಡು ನಿಗದಿಯಾದುಂಡು. ಮಾತೆರ್ದಲ ಸುರುಕು ಬ್ರಹ್ಮ ಬಾಬಾ ಉಲ್ಲೆರ್. ಆಯ್ನೆರ್ದವರ ಸುರುಕು ಈ ಮಾಯೆ ಬಿರುಗಾಳಿಲು ಮಸ್ತ್ ಬರ್ಪುಂಡು. ಬ್ರಹ್ಮಗಲ ಬರ್ಪುಂಡು, ನಿಕ್ಲೆಗ್ಲ ಬರ್ಪುಂಡು. ಮಾಯದ ಬಿರುಗಾಳಿಲೆ ಬರ ಬೈಜಿ ನಿರಂತರ ಯೋಗಡೆ ಉಪ್ಪ ಪಂದಿತ್ತಂಡ ಕರ್ಮಾತೀತ ಸ್ಥಿತಿಯಾದ ಬುಡ್ಪುಂಡು. ಕುಡ ಎಂಕುಲು ಮುಲ್ಪ ಉಪ್ಪೆರೆ ಸಾಧ್ಯ ಇಜ್ಜಿ. ಕರ್ಮಾತೀತ ಸ್ಥಿತಿಯಾದ ಬುಂಡ ಈ ಮಾತೆರ್ಲ ಪಿದರ್ದು ಪೋಪ. ಶಿವನ ಮೆರವಣಿಗೆ ಗಾಯನ ಉಂಡತೆ. ಶಿವಬಾಬಾ ಬನ್ನಗ ಎಂಕುಲು ಮಾತ ಆತ್ಮಲು ಆರ್ನ ಜೊತೆಟ್ ಪೋಪ. ಶಿವಬಾಬಾ ಮಾತೆರ್ಲ ಲೆತ್ತೊಂದು ಪೋವರೆಗಾದೆ ಬರ್ಪೆರು. ಸತ್ಯಯುಗಟು ಈತ್ ಮಾತ ಆತ್ಮಲು ಉಪ್ಪುಜ. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗುದು ತಿಕ್ಕಿನಂಚಿನ ಜೋಕ್ಲೆಗ್ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ನಮಸ್ತೆ. ಆತ್ಮೀಯ ಜೋಕುಲೆಗ್ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ್ ಆತ್ಮೀಯ ಜೋಕುಲೆರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ ಒಂಜಿ ಶಿವಬಾಬನ ತಮ್ಮ ವಾರಸುದಾರ ಮಲ್ತೊಂದು ನಿಕ್ಲ ಮಾತೆಲ್ನ ವರ್ಗಾವಣೆ ಮಲ್ಪೊಡಾಪುಂಡು. ವಾರಸ್ದಾರ ಅದು ಮಲ್ತೊಂದು ಬೊಕ್ಕ ಶರೀರ ನಿರ್ವಹಣೆಯನ್ನು ಮಲ್ಪೊಡಾಪುಂಡು. ಆಯ್ನೆರ್ದವರ ನಿಮಿತ್ತೆರು ಪಂದು ತೀರಿದು ಉಪ್ಪೊಡಾಪುಂಡು. ಕಾಸನ್ನು ಒವ್ವೆ ಪಾಪ ಕರ್ಮಡು ಉಪಯೋಗ ಮಲ್ಪರೆ ಬಲ್ಲಿ. ರಡ್ಡು ಸ್ವಯಂ ಜ್ಞಾನಸಾಗರ ಬಾಬನ ಎಂಕ್ಲೆಗ್ ಓದವೊಂದುಲ್ಲೆರು ಪಂದು ಉಲೈಗು ಖುಷಿಟು ಗದ್ಗದಿತಾದುಪ್ಪಡು. ಪುಣ್ಯಾತ್ಮಾಯರ ನೆನಪುಡು ಉಪ್ಪೊಡಾಪುಂಡು. ಮಾಯದ ಬಿರುಗಾಳಿಗೆ ಪೋಡಿಯರ ಬಲ್ಲಿ. ವರದಾನ ಸತ್ಯತೆದ ಆಧಾರದ ಮಿತ್ತು ಒರಿ ಬಾಬನ ಪ್ರತ್ಯಕ್ಷ ಮಲ್ಪುನಂಚಿನ ನಿರ್ಭಯಾಧಿಕಾರ ಸ್ವರೂಪ ಭವ. ಸತ್ಯತೆನೆ ಪ್ರತ್ಯಕ್ಷತೆದ ಆಧಾರವಾದುಂಡು. ಬಾಬನ ಪ್ರತ್ಯಕ್ಷ ಮಲ್ಪರೆಗಾದ ನಿರ್ಭಯ ಬೊಕ್ಕ ಅಧಿಕಾರಿ ಸ್ವರೂಪ ಆದ್ ಪನ್ಲೆ. ಸಂಕೋಚೊರ್ದು ಅತ್ತು ಏಪ ಮಸ್ತ್ ಮತ ಇತ್ತಿನಕುಲು ಮಸ್ತ್ ಕೇವಲ ಒಂಜಿ ಪಾತೆರನು ಒತ್ತೊನುವೆರು. ಎಂಕಲ ಮಾತೆರ್ನಲ ಅಪ್ಪ ಒರಿಯಾದುಲ್ಲೆರ್ ಬೊಕ್ಕ ಆರೇ ಇತ್ತೆ ಕಾರ್ಯ ಮಲ್ತೊಂದುಲ್ಲೆರ್. ಎಂಕುಲು ಮಾತೆರ್ಲ ಒರಿಯನ ಸಂತಾನೆರ್. ಎಂಕುಲು ಮಾತ ಒಂಜಾದುಲ್ಲ ಬೊಕ್ಕ ಇಂದು ಒಂಜಿ ಯಥಾರ್ಥವಾದುಂಡು. ಐನೆರ್ದವರ ವಿಜಯದ ಬಾವುಟ ರಾವಡ್. ಇಂದುಯೇ ಸಂಕಲ್ಪೊರ್ದು ಮುಕ್ತಿ ಧಾಮಗು ಪೋಪರು. ಬೊಕ್ಕ ಐದು ಬೊಕ್ಕ ಏಪ ತಮ್ಮ ತಮ್ಮ ಪಾತ್ರ ಅಭಿನಯ ಮಲ್ಪೆರೆ ಬನ್ನಗ ಸುರುಕು ಇಂದುವೆ ಸಂಸ್ಕಾರ ಇಮರ್ಜ್ ಆಪುಂಡು. ಒರಿಯೇ ದೇವರೇ ಒರಿಯೇ. ಇಂದುಯೇ ಸತ್ಯಯುಗತ ಸ್ಮೃತಿಯಾದುಂಡು. ಸ್ಲೋಗನ್ ಸಹನೆ ಮಲ್ಪುನನೆ ಸ್ವಯಂನ ಶಕ್ತಿ ಸ್ವರೂ ಶಕ್ತಿ ರೂಪನು ಪ್ರತ್ಯಕ್ಷ ಮಲ್ಪುನಾದುಂಡು. ಅವ್ಯಕ್ತ ಸೂಚನೆಲು ಆತ್ಮಿಕ ಸ್ಥಿತಿಟ್ ಉಪ್ಪುನಂಚಿನ ಅಭ್ಯಾಸ ಮಲ್ಪುಲೆ ಅಂತರ್ಮುಖಿಯಾಲೆ. ಎಂಚ ಈ ಈಶ್ವರ ಶರೀರ ಸ್ಪಷ್ಟವಾದ ತೋಜುಂಡು ಅವೇ ರೀತಿ ತಮ್ಮ ಆತ್ಮದ ಸ್ವರೂಪ ಸ್ಪಷ್ಟವಾದ ತೋಜಡು ಪಂಡ ಅನುಭವಡು ಬರಡು. ಮಸ್ತಕ ಅತ್ತಂಡ ಬುದ್ಧಿದ ಸ್ಮೃತಿ ಅಂಚನೆ ದೃಷ್ಟಿದ ಆತ್ಮಿಕ ಸ್ವರೂಪದ ಹೊರತು ಬೊಕ್ಕ ದಾದಲ ಸಹ ತೋಜರೆ ಬಲ್ಲಿ ಅತ್ತಂಡ ಸ್ಮೃತಿಟು ಬರ್ರೆ ಬಲ್ಲಿ. ಈ ರೀತಿ ನಿರಂತರ ತಪಸ್ವಿಯಾಲೆ ಆಪಗ ಪ್ರತಿ ಆತ್ಮದ ಪ್ರತಿ ಕಲ್ಯಾಣದ ಶುಭ ಸಂಕಲ್ಪ ಉತ್ಪನ್ನ ಆಪುಂಡು. ಭಲೆ ಏರಾಂಡಲ ತಮ್ಮ ಸ್ವಭಾವ ಸಂಸ್ಕಾರದ ವಶ ನಿಕಲ್ನ ಪುರುಷಾರ್ಥಡು ಪರೀಕ್ಷೆದ ನಿಮಿತ್ತ ಆದುಪ್ಪು ಅಕಲ್ನ ಪ್ರತಿಲ ಸಹ ಸದಾ ಕಲ್ಯಾಣದ ಸಂಕಲ್ಪ ಉತ್ಪನ್ನ ಆವಡ್. ಅಚ್ಚ, ಓಂ ಶಾಂತಿ.